Hi friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ನಮ್ಮ ಡೋರ ನಗ್ತಾ ಇದ್ದಾಳೆ, ನಮ್ಮ ಡೋರ ನಗ್ತಾ ಇದ್ದಾಳೆ ನೋಡಿ. ಡೋರ ಹಿಂಗಿದ್ದಾಳೆ. ಡೋರಾಗೆ ಫ್ರಾಕ್ ಹಾಕ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಬನ್ನಿ, ಇವತ್ತಿನ ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಓಕೆ, ಬನ್ನಿ ಫ್ರೆಂಡ್ಸ್, ಇವಾಗ ನಮ್ಮ ಡೋರನ್ನ ಇಟ್ಕೊಂಡು ಆ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾವಾಗಲೂ ಎಷ್ಟೋ ದಿನ ಆಗಿತ್ತು ಡೋರನ್ನ ಫಸ್ಟಿಗೆ ತೋರಿಸಿ, ಅದಕ್ಕೆ ಇವತ್ತು ಡೋರನ್ನ ಫಸ್ಟಿಗೆ ತೋರಿಸ್ಬಿಡೋಣ ಅಂತ ತೋರಿಸ್ತಾ ಇದ್ದೀನಿ. ಏನಮ್ಮ ಹಾಡೇಳು ಡೋರ, ಹಾಡೇಳು, ಹಾ ಹಾಡೇಳು, ಹಾ ಹಾಡೇಳಮ್ಮ, ಹಾಡೇಳಮ್ಮ, ಹಾ ಹಾಡೇಳು ಡೋರ, ಹಾಡೇಳದಂಗಮ್ಮ. ಹೇಳಲ್ವಾ? ಇವಾಗ ಹೇಳಲ್ವಂತೆ ಫ್ರೆಂಡ್ಸ್. ಏನು ಅವಳಿಗೆ ಹೊರಗಡೆ ಹೋಗ್ಬೇಕು. ಇವಾಗ ತಾನೇ ಬಾರಮ್ಮ ವಿಡಿಯೋ ಮಾಡೋಣ ಅಂತ ಕರ್ಕೊಂಬಂದಿದ್ದೀನಿ. ಅಲ್ಲೇ ನೋಡಿ ಕಾಲು ಹಿಂಗೆ ಹಿಂಗೆ ಒದಿತಾ ಇದ್ದಾಳೆ, ಹೋಗೋಣ ಅಂತ. ಹಾಂ ಸರಿ ಆಯ್ತು ಹೋಗೋಣ. ಹೆಂಗೆ ಕುತ್ಕೊಳ್ತಿ ಇಲ್ಲಿ? ಕುತ್ಕೊಂಡು ಫ್ರೆಂಡ್ಸ್ ವ್ಲಾಗನ್ನ ಸ್ಟಾರ್ಟ್ ಮಾಡೋಣ. ಇವಾಗ ಸಂಜೆಯಿಂದ ನಾನು ವ್ಲಾಗನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾಕೆ ಅಂತಂದರೆ ಬೆಳಗ್ಗೆಯಿಂದ ಮಾಡೋದಕ್ಕಾಗಲ್ಲ, ಸಾಟರ್ಡೆ ಆಗಿರೋದ್ರಿಂದ ಪೂಜೆ ಎಲ್ಲ ಇತ್ತು. ಅದೇನು ಮತ್ತೆ ಡೈಲಿ ಏನು ಪೂಜೆದೆಲ್ಲ ತೋರಿಸೋದು ಅಂತ ಇವತ್ತು ನಾನು ಹಾಗೆ ನಮ್ಮ ಡೋರನ್ನ ಇಟ್ಕೊಂಡು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕೆ ಜಾಸ್ತಿ ಡೋರ ಇಟ್ಕೊಂಡು ವಿಡಿಯೋ ಮಾಡೋದಿಲ್ಲ ಫ್ರೆಂಡ್ಸ್, ರೆಕಾರ್ಡ್ ಮಾಡೋದು. ಏ ನಿನ್ಗೋಸ್ಕರ ಕಾಯ್ತಾ ಇದ್ದಾರೆ, ಮಾತಾಡಿ ಬಾಯ್ಲಿ ಮಾತಾಡು. ಏನು ನೋಡಿ ಎಲ್ಲ ಅಲ್ಲಿದ್ದಾರೆ, ಸೈಲೆಂಟಾಗಿದ್ದಾರೆ. ಏ ಇಶಿಕಾ ಹಂಗೆ ಮಾಡ್ಕೋಬಾರ್ದು, ತೆಗಿ ನೋಡ್ಕೊಳ್ಳೋಣ. ನೋಡಿಲ್ಲ ಇಶಿಕಾ ನೋಡಿ ಹೆಂಗ್ ಮಾಡ್ತಾ ಇದ್ದಾಳೆ. ಓಕೆ, ಮತ್ತಿನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ತುಂಬ ಖುಷಿ ಆಗ್ತಾ ಇದೆ. ನಮ್ಮ ಡೋರನ್ನ ಇಷ್ಟೊಂದು ಇಷ್ಟಪಡ್ತಾರೆ ಅಂತ ನಾನು ಕನ್ಸು ಮನ್ಸಲ್ಲೂ ಸಹಿತ ಅನ್ಕೊಂಡಿಲ್ಲ. ಸಾಕಷ್ಟು ಜನ ನಮ್ಮ ಡೋರನ್ನ ತುಂಬಾ ಇಷ್ಟಪಡ್ತಾರೆ ಫ್ರೆಂಡ್ಸ್. ಇದು ಒಂಥರ ಅದೃಷ್ಟ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನಮ್ಮ ಡೋರನ್ನ ಇಷ್ಟೊಂದು ಜನ ಪ್ರೀತಿ ಮಾಡ್ತಾರೆ, ಮೆಸೇಜ್ ಮಾಡ್ತಾರೆ. ಇನ್ಸ್ಟಾಗ್ರಾಮಲ್ಲಂತೂ ಎಷ್ಟೊಂದು ಜನ ಮುದ್ದು ಬಂಗಾರಿ ತುಂಬಾ ಇಷ್ಟ ಆಗುತ್ತೆ, ಇಂಥ ಮಗು ಒಂದು ಹುಟ್ಟಿದ್ರೆ ಸಾಕು ನನಗೆ ಅಂತ ಅವಾಗವಾಗ ಕಮೆಂಟ್ ಮಾಡ್ತಾ ಇದ್ರು. ಮತ್ತೆ ಓಕೆ ಫ್ರೆಂಡ್ಸ್, ನಮ್ಮ ಡೋರನ್ನ ಬಿಟ್ಟು ಬಂದಿದ್ದೀನಿ. ಯಾಕೆ ಅಂತ ಅಂದ್ರೆ ಅವಳು ಇರ್ತಾನೆ ಇಲ್ಲ, ಆಚೆ ಕಡೆ ಹೋಗ್ಬೇಕು ಆಚೆ ಕಡೆ ಹೋಗ್ಬೇಕು ಅಂತಿದ್ಲು. ಡೋರು ಹಾಕಿದ್ದೀನಿ ಅಲ್ವಾ, ಅದಕ್ಕೋಸ್ಕರನೇ. ಏನ್ ಹೇಳಕ್ ಬಂದೆ ಅಂತ ಅಂದ್ರೆ, ನಮ್ಮ ಡೋರನ್ನ ಆದಷ್ಟು ಜನ ಇನ್ಸ್ಟಾಗ್ರಾಮಲ್ಲಿ ತುಂಬಾ ಅಂದ್ರೆ ತುಂಬಾ ಜನ ಇಷ್ಟಪಡ್ತಾ ಇದ್ದಾರೆ ಫ್ರೆಂಡ್ಸ್. ನನ್ನ ಕನ್ಸ್ ಮನ್ಸಲ್ಲೂ ಸಹಿತ ನಮ್ಮ ಡೋರನ್ನ ಇಷ್ಟೊಂದು ಜನ ಇಷ್ಟಪಡೋರು ಇದ್ದಾರ, ಮತ್ತೆ ಕಮೆಂಟ್ ಮೂಲಕ ಇಷ್ಟು ಒಳ್ಳೊಳ್ಳೆ ಕಮೆಂಟ್ ಹಾಕ್ತಾರ ಅಂತ ಅನ್ನಿಸ್ಬಿಡ್ತು. ನನಗಂತೂ ಒಂಥರ ಬ್ಲೆಸ್ಸಿಂಗ್ ತರ. ಆ ಡೋರೆಗೆ ಎಷ್ಟು ಜನ ಬ್ಲೆಸ್ಸಿಂಗ್ ಮಾಡ್ತಾರೆ ಅಂತಂದ್ರೆ ತುಂಬಾ ಜನ, ಸಾವಿರಾರು ಜನ ಬ್ಲೆಸ್ಸಿಂಗ್ ಮಾಡ್ತಾ ಇರ್ತಾರೆ. ಮುದ್ದು ಬಂಗಾರಿ, ಕ್ಯೂಟ್ ಆಗಿದೆಯಾ, ಇಂಥ ಮಗು ಹೆಣ್ಮಗು ಒಂದು ಹುಟ್ಟಿದ್ರೆ ಸಾಕು, ತುಂಬಾ ಚೆನ್ನಾಗಿ ಕ್ಯೂಟ್ ಆಗಿದ್ದಾಳೆ ಅಂತ ಹೇಳ್ತಾ ಇರ್ತಾರೆ. ಮತ್ತೆ ಆಕ್ಟಿವಿಟಿನ ಸಹಿತ ತುಂಬಾ ಚೆನ್ನಾಗಿದ್ದಾಳೆ ಅಂತ ಹೇಳ್ತಾ ಇದ್ರು. ಮತ್ತೆ ಇನ್ನೊಂದು ಹೇಳಲೇಬೇಕು ಫ್ರೆಂಡ್ಸ್, ಇವತ್ತು ಮೆಸೇಜ್ ಮಾಡಿದ್ರೆ ತುಂಬಾ ಖುಷಿ ಆಯ್ತು ನನಗೆ. ಇನ್ಸ್ಟಾಗ್ರಾಮ್ ಅಲ್ಲಿ ಫೇಮಸ್ ಆಗಿದ್ದಾರೆ ಶೈಲು ಸುನಿಲ್ ಅಂತ, ಸೋಲ್ಜರ್ ಇದ್ದಾರೆ ಅಲ್ವಾ ಅವ್ರ ವೈಫು, ತುಂಬಾ ಚೆನ್ನಾಗಿ ರೀಲ್ಸ್ ಮಾಡ್ತಾರೆ. ಯೂಟ್ಯೂಬ್ ಸಹಿತ ಅವ್ರದ್ದು ಇದೆ, ಆಲ್ಮೋಸ್ಟ್ ಎಲ್ರಿಗೂ ಸಹಿತ ಗೊತ್ತಿರುತ್ತೆ ಶೈಲು ಸುನಿಲ್ ಅಂತ. ನಾನು ಕೆಳಗಡೆ ಮೆನ್ಷನ್ ಮಾಡಿರ್ತೀನಿ. ಅವ್ರಾಗ ಅವ್ರೆ ನನ್ನ ವಿಡಿಯೋ ನೋಡಿ ಲೈಕ್ ಮಾಡಿ ಮತ್ತೆ ಕಮೆಂಟ್ ಮಾಡಿದ್ರೆ, ತುಂಬಾ ನಿಮ್ಮ ಮಗು ಮುದ್ದಾಗಿದ್ದಾಳೆ, ತುಂಬಾ ಕ್ಯೂಟ್ ಆಗಿದ್ದಾಳೆ, ಈ ತರ ಒಂದ್ ಮಗು ಇದ್ರೆ ಸಾಕು ನನ್ಗೆ, ನನಗೂ ಹೆಣ್ಣು ಮಗು ಹುಟ್ಬೇಕು ಅಂತ ಆಸೆ ಇದೆ, ಈ ತರ ನಿಮ್ ಡೋರ್ ತರ ಒಂದು ಮುದ್ದಾದ ಮಗು ಹುಟ್ಟಿದ್ರೆ ಸಾಕಾಗುತ್ತೆ ಅಂತ ಕಮೆಂಟ್ ಮೂಲಕ ತಿಳಿಸಿದ್ರು. ಅದು ನೋಡಿ ನನ್ಗೆ ಹೆವಿ ಖುಷಿ ಆಯ್ತು ಫ್ರೆಂಡ್ಸ್.
ಇಷ್ಟೇ ಸಾಕು ಅಲ್ವಾ, ಇನ್ನೇನು ಬೇಕು? ಗಂಡು ಮಗು ಆದ್ರೇನು ಹೆಣ್ಮಗು ಆದ್ರೇನು ಒಂದೊಳ್ಳೆ ಮಗುಗೆ ಆಶೀರ್ವಾದ ಮಾಡಿದರೆ ಸಾಕು ಅಂತ ಅನ್ನಿಸ್ತು ನನ್ನ ಪ್ರಕಾರ. ನನ್ನ ಮಗಳಿಗೆ ಸಾಕಷ್ಟು ಜನ ಪ್ರೀತಿ ಮಾಡ್ತಾ ಇದ್ದೀರಾ, ಯೂಟ್ಯೂಬಲ್ಲಾಗಲಿ ಇನ್ಸ್ಟಾಗ್ರಾಮಲ್ಲಾಗಲಿ ಒಂದೊಳ್ಳೆ ಒಳ್ಳೆ ಸಪೋರ್ಟ್ ಕೊಡ್ತಾ ಇದ್ದೀರಾ. ಸಪೋರ್ಟ್ ಜೊತೆಗೆ ಜಾಸ್ತಿ ಪ್ರೀತಿನೂ ಸಹಿತ ಕೊಡ್ತಾ ಇದ್ದೀರಾ ನಮ್ಮ ಫ್ಯಾಮಿಲಿಗಾಗಿರ್ಬೋದು. ಡೋರಾ ಅಂತ ಅಲ್ಲ, ಇನ್ಸ್ಟಾಗ್ರಾಮಲ್ಲಿ ನೀವು ನಂಬೋದಿಲ್ಲ, ಹೋಗಿ ನೀವು ನನ್ನ ಅಕೌಂಟು ಚೆಕ್ ಮಾಡ್ಬೋದು. ಸಾಕಷ್ಟು ಜನ ನಮ್ಮ ಫ್ಯಾಮಿಲಿಗೆನೆ ತುಂಬ ಜಾಸ್ತಿ ಜನ ಒಂಥರ ಬ್ಲೆಸ್ಸಿಂಗ್ಸ್ ಕೊಡ್ತಾರೆ. ಅದೊಂದು ನೋಡಿ ನನಗೆ ಖುಷಿ ಆಯಿತು ಫ್ರೆಂಡ್ಸ್. ಶೈಲು ಅವರು ಮೆಸೇಜ್ ಮಾಡಿದ ತಕ್ಷಣ ನನಗೆ ಇವರೇನಾ ಅಂತ ಅಕೌಂಟ್ ಬೇರೆ ಚೆಕ್ ಮಾಡಿ ನೋಡಿದೆ, ಅವರೇ. ಅವ್ರದ್ದು ನಾನು ನೋಡ್ತಾ ಇರ್ತೀನಿ. ಅವ್ರಾಗ ಅವರೇ ನೋಡ್ಬಿಟ್ಟು ನಂದು ಒಂದು ರೀಲ್ಸಿಗೆ, ಡೋರಾ ರೀಲ್ಸಿಗೆ ಲೈಕ್ ಮಾಡಿ ಅವರೇ ಮೆಸೇಜ್ ಮಾಡಿದ್ರು. ಮೆಸೇಜಲ್ಲಿ ಅದೊಂದು ಹೆವಿ ಖುಷಿ ಆಯಿತು. ಪಾಪ ಅವ್ರದ್ದು ಇವತ್ತು ಬರ್ತಡೇ, ವಿಶ್ ಹ್ಯಾಪಿ ಬರ್ಡೇ ಶೈಲು ಅವರೇ. ಹೀಗೆ ಖುಷಿಯಾಗಿರಲಿ. ಒಂದೊಳ್ಳೆ ಮಗು, ಹೆಣ್ಮಗು ನೀವೇನು ಅನ್ಕೊಂಡಿದ್ದೀರಾ, ಆ ಹೆಣ್ಮಗು ಆರೋಗ್ಯವಾಗಿ ತುಂಬ ಚೆನ್ನಾಗಿ ಹುಟ್ಟಲಿ ಅಂತ ಕೇಳ್ಕೊತೀನಿ. ನೀವು ಮತ್ತೆ ನಿಮ್ಮ ಮಗು ತುಂಬ ಹೆಲ್ದಿಯಾಗಿರಲಿ ಅಂತ ಕೇಳ್ಕೊತೀನಿ. ಆ ಪಾಪ ತುಂಬ ಒಳ್ಳೆಯವರು ಮಾತ್ರ. ಅವರಮ್ಮ ಮತ್ತೆ ಅವರ ಮಗು ಇದೆ ಅಲ್ವಾ, ತುಂಬ ಇಷ್ಟ. ಅವನು ಮಗ ಆಟ ಆಡೋದು ಮಾತಾಡೋದು ಅದೆಲ್ಲ ತುಂಬ ಕ್ಯೂಟ್ ಕ್ಯೂಟಾಗಿ ಮಾತಾಡ್ತಿರ್ತಾನೆ. ಅವ್ರ ಅಮ್ಮ ಅಂದರೆ ನನಗೆ ಇನ್ನೂ ತುಂಬ ಇಷ್ಟ. ಆಂಟಿದು ವಿಡಿಯೋಸ್ ಎಲ್ಲ ನೋಡ್ತಾ ಇರ್ತೀನಿ. ಮತ್ತೆ ಅವ್ರದ್ದು ಯೂಟ್ಯೂಬ್ ಎಲ್ಲ ಲಾಕ್ ಆಗಿತ್ತಲ್ವಾ, ಅದೆಲ್ಲ ನಾನು ಹಿಂದೆ ಎಲ್ಲ ಚೆನ್ನಾಗಿ ನೋಡ್ತಾ ಇದ್ದೆ. ಇವಾಗ ಆಗ್ತಾ ಇಲ್ಲ ಫ್ರೆಂಡ್ಸ್, ಯಾರ್ದು ಅಷ್ಟಾಗಿ ನೋಡೋದಕ್ಕೂ ಸಹಿತ ಆಗ್ತಾ ಇಲ್ಲ. ಎಲ್ಲ ನನ್ನ ವಿಡಿಯೋ ಶೂಟ್ ಮಾಡೋದು, ಎಡಿಟಿಂಗ್ ಮಾಡೋದು, ಇನ್ಸ್ಟಾಗ್ರಾಮಲ್ಲಿ ಜಾಸ್ತಿ ವ್ಯೂಸ್ ಹೋಗ್ತಾ ಇರೋದ್ರಿಂದ ಸ್ವಲ್ಪ ಆ ಕಡೆ ಕಾನ್ಸಂಟ್ರೇಷನ್ ಕೊಡಬೇಕಾಗುತ್ತೆ. ಮತ್ತೆ ಸ್ವಲ್ಪ ಸ್ವಲ್ಪ ಪ್ರಮೋಷನ್ ಎಲ್ಲ ಬರ್ತಾ ಇರುತ್ತೆ ಅಲ್ವಾ, ಹಾಗಾಗಿ ಸ್ವಲ್ಪ ಅದಕ್ಕೆ ಜಾಸ್ತಿ ಕಾನ್ಸಂಟ್ರೇಷನ್ ಕೊಡ್ತಾ ಇದ್ದೀನಿ. ಯೂಟ್ಯೂಬ್ಗೂ ಕಾನ್ಸಂಟ್ರೇಷನ್ ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಫಸ್ಟು ಮೇನ್ ಬಂದು ನಂದು ಯೂಟ್ಯೂಬ್ ಆಯಿತಾ. ಫಸ್ಟು ಪ್ರಿಫರೆನ್ಸ್ ಕೊಡೋದೇ ನಾನು ಯೂಟ್ಯೂಬ್ಗೆ, ಆಮೇಲೆ ಇನ್ಸ್ಟಾಗ್ರಾಮು. ಇನ್ಸ್ಟಾಗ್ರಾಮಲ್ಲಿ ಎಷ್ಟೇ ಎತ್ತರಕ್ಕೆ ಬೆಳೆದ್ರು ಸಹಿತ ಯೂಟ್ಯೂಬ್ ಫಸ್ಟು ನನ್ನ ಲವ್ ಅಂತಲೇ ಹೇಳ್ತೀನಿ. ಯಾರೆಲ್ಲ ಇದುವರೆಗೂ ಸಪೋರ್ಟ್ ಮಾಡ್ಕೊಂಡ್ಬಂದಿದ್ದಾರೆ ಅವರೆಲ್ರಿಗೂ ಸಹಿತ ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮ್ಮ ಫ್ಯಾಮಿಲಿನ ಸ್ವಲ್ಪ ಜನ ನೋಡಿದ್ರು ಪರವಾಗಿಲ್ಲ ಫ್ರೆಂಡ್ಸ್, ತುಂಬ ಪ್ರೀತಿಯಿಂದ ವಿಡಿಯೋ ನೋಡ್ತೀರಾ, ನಮ್ಮ ಫ್ಯಾಮಿಲಿಗೂ ಸಹಿತ ಆಶೀರ್ವಾದ ಮಾಡ್ತೀರಲ್ವ ಯೂಟ್ಯೂಬಲ್ಲಿ, ಅಷ್ಟು ಸಾಕು ನಮಗೆ. ರಂಗ ಅದೇ ಹೇಳಿದ್ರು, ಚೆನ್ನಾಗಿ ವಿಡಿಯೋಸ್ ಹೋಗ್ತಾ ಇದೆ, ಚೆನ್ನಾಗಿ ಜನ ಚೆನ್ನಾಗಿ ನಮ್ಮನ್ನ ಮಾತಾಡ್ತಿದ್ದಾರಲ್ವ, ಅಷ್ಟು ಸಾಕಮ್ಮ, ಇನ್ನೇನು ಬೇಕು ಅಲ್ವಾ ಅಂತ ರಂಗ ಹೇಳ್ತಾ ಇದ್ದೆ ಫ್ರೆಂಡ್ಸ್. ಓಕೆ, ಇದನ್ನ ಹೇಳೋದಕ್ಕೆ ಬಂದೆ. ಶೈಲು ಅವರು ಕಮೆಂಟ್ ಮಾಡಿದ್ರು, ಅವ್ರಾಗ ಅವರೇ ಮೆಸೇಜ್ ಮಾಡಿದ್ರು, ನಿಮ್ಮ ಪಾಪು ಮುದ್ದಾಗಿದೆ, ಈ ಥರದ್ದು ಒಂದು ಮಗು ನನಗೆ ಹೆಣ್ಮಗು ಹುಟ್ಟಿದ್ರೆ ಸಾಕು ಅಂತ. ಅದಕ್ಕಿಂತ ಇನ್ನೇನು ಬೇಕು ಅಲ್ವಾ ಫ್ರೆಂಡ್ಸ್, ಇನ್ನೇನು ಬೇಡ ಅಂತ ಅನ್ನಿಸ್ತು ನನಗೆ. ಸಾಕು ಇಷ್ಟು. ನನಗೆ ಯೂಟ್ಯೂಬಲ್ಲಿ ತಿಂಗಳ ತಿಂಗಳ ಪೇಮೆಂಟ್ ಬರ್ದಿರೋ ಪರವಾಗಿಲ್ಲ, ಜನ ಪ್ರೀತಿ ನನಗೆ ತಿಂಗಳ ತಿಂಗಳ ಅಲ್ಲ, ದಿನ ದಿನ ಒಂದೊಂದು ಮಿನಿಟ್ಸಿಗೂ ಸಹಿತ ತುಂಬ ಪ್ರೀತಿ ಕೊಡೋರು ಸಾಕಷ್ಟು ಜನ ಇದ್ದಾರೆ ಅಂತಲೇ ಹೇಳ್ಬೋದು. ಏನು ಹೇಳ್ಬೇಕು ಅಂತಲೇ ಗೊತ್ತಾಗ್ತಿಲ್ಲ ಫ್ರೆಂಡ್ಸ್. ಖುಷಿಯಾಗಿದ್ದೀನಿ ನಾನಂತೂ ಇತ್ತೀಚೆಗೆ, ತುಂಬ ಅಂದರೆ ತುಂಬ ಖುಷಿ ಆಗ್ತಿದ್ದೀನಿ ಫ್ರೆಂಡ್ಸ್. ಹಿಂದೆ ಎಷ್ಟು ನೋವು ಅನುಭವಿಸಿದೀವಿ ಅಂತಂದರೆ ಅದು ಯಾರಿಗೂ ಹೇಳ್ಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ ಆಯಿತಾ. ಸುಮ್ಮನೆ ಹೇಳ್ಕೊಂಡು ಸಹಿತ ನಿಮಗೂ ಬೇಜಾರು ಮಾಡಿಸ್ಬಾರ್ದು ಅಂತದ್ದು ಯಾವುದು ಹೇಳ್ಕೊಳ್ಳೋದಕ್ಕೆ ಹೋಗೋದಿಲ್ಲ.
ಏನೇನೋ ನೋವೆಲ್ಲ ಅನುಭವಿಸ್ಬಿಟ್ಟಿದ್ದೀವಿ, ಅದೆಲ್ಲ ಬಿಟ್ಟಾಕ್ಬಿಡಿ ಫ್ರೆಂಡ್ಸ್. ಇವಾಗ ಎಷ್ಟು ಕಷ್ಟಪಟ್ಟಿದ್ದೀನಿ ಗೊತ್ತಾ? ಬೇರೆಯವರಾಗಿದ್ದರೆ ಅಷ್ಟೇ, ಯೂಟ್ಯೂಬ್ ಮಾಡೋದಾಗಿರ್ಬೋದು, ಇನ್ಸ್ಟಾಗ್ರಾಮ್ ಮಾಡೋದಾಗಿರ್ಬೋದು, ಮತ್ತು ಎರಡು ಮಕ್ಕಳು ಸಾಕೊಂಡು ಬಂದಿರೋದಾಗಿರ್ಬೋದು, ಅದೆಲ್ಲ ಸುಮ್ಮನೆ ಬಾಯಿ ಮಾತಿನಲ್ಲಿ ಹೇಳ್ದಂಗೆ ಆಗೋದಿಲ್ಲ. ಕೆಲವಷ್ಟು ಜನ ಕಪಿ ಚೇಷ್ಟೆಗಳು ಕಮೆಂಟ್ ಮೂಲಕ ಬ್ಯಾಡ್ ಕಮೆಂಟ್ ಹಾಕ್ತಾರೆ, ನಿನ್ಗೇನು ಕೆಲಸ ಕೂತ್ಕೊಂಡು ಬರೀ ವಿಡಿಯೋ ಮಾಡೋದಲ್ವೇ ಕೆಲಸ, ಹೋಗಿ ಮಕ್ಳು ನೋಡ್ಕೊ ಅಂತ ಹೇಳ್ತಾ ಇರ್ತಾರೆ. ನಮಗೂ ಆಸೆ ಇರುತ್ತೆ ಅಲ್ವಾ, ಏನಾದ್ರು ಒಂದು ಮಾಡಬೇಕು ಅನ್ನೋದೊಂದು ಆಸೆ ಇರುತ್ತೆ. ಏನು ಮಾಡೋದಕ್ಕಾಗೋದಿಲ್ಲ. ನನ್ನ ಫ್ರೀ ಟೈಮಲ್ಲಿ ನಾನು ಏನು ರೆಸ್ಟ್ ಮಾಡಬೇಕಾಗಿರುತ್ತೋ ಆ ಒಂದು ಟೈಮಲ್ಲಿ ನಾನು ವಿಡಿಯೋ ಮಾಡ್ತೀನಿ. ಅದು ಬಿಟ್ಟರೆ ಮಕ್ಕಳು ಹೇಗೆ ನೋಡ್ಕೋಬೇಕು ಅನ್ನೋದು ನಾನು ಆಲ್ಮೋಸ್ಟ್ ವಿಡಿಯೋದಲ್ಲೆಲ್ಲ ತೋರಿಸಿದ್ದೀನಿ. ನನ್ನ ಮಕ್ಕಳು ಹೇಗೆ ನೋಡ್ಕೋಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು. ನನ್ನ ಹಸ್ಬೆಂಡ್ಗೂ ಅಷ್ಟೇ, ನನ್ನ ಮಕ್ಳಿಗೆ ಏನೇನು ಬೇಕೋ ಅದೆಲ್ಲ ತಂದ್ಕೊಡೋದು ಅವ್ರಿಗೂ ಚೆನ್ನಾಗಿ ಗೊತ್ತು. ಬ್ಯಾಡ್ ಕಮೆಂಟ್ ಮಾಡೋರಿಗೆ ನಾನು ಯಾವತ್ತಿಗೂ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದಿಲ್ಲ ಫ್ರೆಂಡ್ಸ್. ಸಾಕಷ್ಟು ಮನಸ್ಸಿಗೆ ನೋವೆಲ್ಲ ಅನುಭವಿಸ್ಬಿಟ್ಟಿದ್ದೀನಿ, ಇದು ಯಾವುದು ಲೆಕ್ಕ ಅಲ್ಲ, ಓಕೆನಾ? ಬನ್ನಿ, thank you so much friends. ನಿಮ್ಮಿಂದಲೇ ಇದೆಲ್ಲ ಆಗೋದಕ್ಕೆ ಸಾಧ್ಯ ಅಂತಲೇ ಹೇಳ್ಬೋದು. ಫಸ್ಟು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದೆ, ಆಮೇಲೆ ಇನ್ಸ್ಟಾಗ್ರಾಮ್ ಸ್ಟಾರ್ಟ್ ಮಾಡಿದೆ. ಜನ ಎಲ್ಲ ಕಡೆಯಿಂದ ಪ್ರೀತಿ ಕೊಡ್ತಾ ಇದ್ದೀರಾ, ಹೆವಿ ಖುಷಿ ಆಗ್ತಾ ಇದೆ. ಅದು ಹೇಳ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಎಷ್ಟೇ thanks ಹೇಳಿದ್ರು ಸಹಿತ ಕಡಿಮೆ ಆಗ್ತಾ ಇರುತ್ತೆ. ನಾನು ಒಬ್ಳು ನಿಮ್ಮನೆ ಮಗಳು ಅಂತ ತಿಳ್ಕೊಳ್ಳಿ, ನಿಮ್ಮನೆ ಮಗಳಾಗಿರ್ಬೋದು, ಅಕ್ಕ, ತಂಗಿ, ಏನಾದ್ರು ತಿಳ್ಕೊಳ್ಳಿ, ಓಕೆನಾ? ನಾನು ನಿಮ್ಮ ಮನೇಲಿ ಒಬ್ರು ಮೆಂಬರ್ಸ್ ಅಂತ ತಿಳ್ಕೊಳ್ಳಿ ಅಷ್ಟೇ ಫ್ರೆಂಡ್ಸ್. ಇನ್ನೇನು ಹೇಳ್ಕೊಳ್ಳೋದಕ್ಕಾಗೋದಿಲ್ಲ. ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಆ ಡೋರಾ ನನ್ನ ಜೊತೆ ಕ್ಯಾಮ್ರಾ ಅಂದರೆ ಸಾಕು, ಅವಳು ಇಡ್ತಾ ಇಲ್ಲ, ಅದಕ್ಕೆ ಬೇಡ ಬಿಡು ಅಂತ ಹೇಳ್ಬಿಟ್ಟು ಪಾಪ ಅವಳಿಗೂ ಡಿಸ್ಟರ್ಬ್ ಮಾಡಬಾರ್ದು ಅಲ್ವಾ. ನೋಡಿ ಅಲ್ಲಲ್ಲುತ್ತಾಳೆ, ನೋಡಿ ಅಲ್ಲಿ ಅಲ್ಲುತ್ತಾ ಇದ್ದಾಳೆ. ಅಲ್ಲುಜದ ಹೆಂಗಮ್ಮ ಅಂದರೆ ಅಲ್ಲುಜದ ಹಿಂಗೆ ಅಂತ ತೋರ್ತಾ ಇರ್ತಾಳೆ. ಇವಾಗ ಬನ್ನಿ ಫ್ರೆಂಡ್ಸ್, ಸ್ವಲ್ಪ ಬೇಳೆ ಸಾಂಬಾರು ಮಾಡೋಣ ಅಂತ ಬೇಳೆ ಸಾಂಬಾರು ಮಾಡ್ತಾಯಿದ್ದೀವಿ. ಬೇಳೆ ಸಾಂಬಾರು ಎಷ್ಟೋ ದಿನ ಆಗಿತ್ತು, ರೇಷನ್ ಎಲ್ಲ ಖಾಲಿ ಆಗಿತ್ತಲ್ವ. ಮೊನ್ನೆ ಡಿಮಾರ್ಟಿಗೆ ಹೋಗಿ ಬಂದಿದ್ದಾರೆ, ರೇಷನ್ ಫುಲ್ಲಾಗಿದೆ ಮನೇಲಿ. ಇವಾಗ ಏನೇನು ಬೇಕು ಆವಾಗ ಮಾಡ್ಕೊಂಡು ತಿನ್ಬೋದು. ಮತ್ತು ಯಶಿಕಾಗೆ ಅವಳಿಗೆ ಬೇಳೆ ಸಾಂಬಾರು ಅಂದರೆ ತುಂಬ ಇಷ್ಟ. ಮಕ್ಕಳಿಗೆ ಬೇಳೆ ಕಟ್ಟು ಆ ಥರದ್ದೆಲ್ಲ ಮಾಡಿಕೊಟ್ರೆ ವೆಯ್ಟ್ ಗೇನ್ ಆಗ್ತಾರೆ. ನಾನು ಇತ್ತೀಚೆಗೆ ಅಷ್ಟಾಗಿ ಬೇಳೆ ಸಾಂಬಾರೇನು ಮಾಡಿಲ್ಲ, ಅವಾಗವಾಗ ಮಕ್ಕಳಿಗೆ ಮಾಡಿಕೊಡೋದು ಒಳ್ಳೆಯದು. ನಮ್ಮ ಡೋರಾಗೂ ಇನ್ನು ಮುಂದೆ ನಾನು ಬೇಳೆಯಲ್ಲಿ ಸ್ವಲ್ಪ ಹಾಗೆ ರಸ ಬರುತ್ತೆ ನೋಡಿ, ಅದನ್ನು ಚೀಪಿಸ್ತಾ ಇರ್ತೀನಿ. ಅದೆಲ್ಲ ಹೇಳಬೇಕಾಗಿರೋ ವಿಷಯನೇ ಅಲ್ಲ ಫ್ರೆಂಡ್ಸ್, ನೀವಾಗ ನೀವೇ ಎಲ್ಲ ತಿಳ್ಕೊಂಡು ಮಾಡಬೇಕಾಗುತ್ತೆ. ಗೊತ್ತಿರುತ್ತೆ, ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ ಅಲ್ವಾ. ಈಗ ಬೇಳೆದು ನಾನು ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲ ಆಯಿತಾ, ಒಂದೆರಡು ಟಮಾಟೆ ಹಣ್ಣು ಮತ್ತು ಬರೀ ಬೇಳೆ, ಅದನ್ನು ನೀರನ್ನು ತಗೊಂಡು ಸ್ವಲ್ಪ ಅವಳು ಮುಂದೆ ಟೇಸ್ಟು ಮಾಡೋದಕ್ಕೆ ಈಸಿ ಆಗಲಿ ಅಂತ ಹೇಳ್ಬಿಟ್ಟು ಇವಾಗ ಸ್ವಲ್ಪ ಟೇಸ್ಟ್ ಮಾಡಿಸ್ತಾ ಇದ್ದೀನಿ, ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಆ ಸಿಂಪಲಾಗೆ ಬೇಳೆ ಸಾಂಬಾರು ಮಾಡ್ಕೊಂಡಿದ್ದಾಯಿತು. ಇತ್ತೀಚೆಗೆ ಏನು ಸ್ಪೆಷಲ್ ಮಾಡೋದಕ್ಕಾಗ್ತಾಯಿಲ್ಲ. ನಾನ್ ವೆಜ್ ಅಂತೂ ಮಾಡಿ ಹತ್ತತ್ರ ಒಂದು ಮಂತ್ ಆಯಿತು ಫ್ರೆಂಡ್ಸ್. ಅದು ಹಬ್ಬ ಬಂತು, ಇದು ಹಬ್ಬ ಬಂತು, ಮತ್ತು ಊರಲ್ಲಿ ಕಳಸ ಆಂಜನೇಯಂದು ಗುಡಿ ಓಪನ್ ಮಾಡಿದರು. ಹಾಗಾಗಿ ಸ್ವಲ್ಪ ಒಂದು 20 ದಿನದ ಮೇಲೆ ಆಯಿತು ಚಿಕನ್ ನಾನ್ ವೆಜ್ ಏನೂ ತಿಂದಿಲ್ಲ. ಇನ್ನು ರಂಗ ಬರ್ತಾನೆ ಅಲ್ವಾ, ಆವಾಗ ಚಿಕನ್ ಬ್ಯಾಟಿಂಗ್ ಮಾಡಿ ಬಾರಿಸ್ಕೊಳ್ತಾ ಇರಬೇಕು. ಮೊದಲು ನನಗೆ ಚಿಕನ್ ಕಬಾಬು, ಚಿಕನ್ನು ಡ್ರೈ ಫ್ರೈ ತಿನ್ನೋಂಗಾಗಿದೆ, ಚಿಕನ್ ಪೆಪ್ಪರ್ ಫ್ರೈ ತಿನ್ನೋಂಗಾಗಿದೆ, ಏನೇನೋ ತಿನ್ನೋಂಗಾಗಿದೆ. ಅದೆಲ್ಲ ಆದರೆ ನೋಡೋಣ, ಮುಂದಿನ ದಿನಗಳಲ್ಲಿ ಮಾಡ್ಕೊಂಡು ತಿಂತೀನಿ. ಇವಾಗಂತೂ ಸಾಧ್ಯ ಆಗೋದಿಲ್ಲ. ರಂಗ ಬಂದ್ರೇ ನಾವು ತಿನ್ನೋದು, ಎಷ್ಟೇ ಆಸೆ ಇದ್ರೂ ರಂಗ ಬಂದ್ರೇ ನಾವು ತಿನ್ನೋದಕ್ಕಾಗೋದು. ಇಲ್ಲಾಂದರೆ ನಾನು ತಿನ್ನೋದಕ್ಕೂ ಅಷ್ಟೊಂದು ಮಾಡಿದರೂ ಸಹಿತ ತಿನ್ನೋದಕ್ಕೆ ಇಷ್ಟೊಂದು ಇಷ್ಟ ಆಗೋದಿಲ್ಲ. ಓಕೆ ಬನ್ನಿ, ಇದು ಹುಣಸೆಹಣ್ಣಿಂದು ಎಷ್ಟು ಚೆನ್ನಾಗಿದೆ ಗೊತ್ತಾ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಅದು ಕವರ್ ಇದೆ ನೋಡಿ, ಅದ್ಯಾವುದೋ ನೇಮ್ ಮರ್ತುಕೊಂಡಿದ್ದೀನಿ, ತುಂಬ ಸಖತ್ತಾಗಿದೆ ಮಾತ್ರ. ನಾವೇನು ಕುಟ್ಟು ಹುಣ್ಸೆಹಣ್ಣು ಮಾಡ್ತೀವಿ ನೋಡಿ, ಸೇಮ್ ಅದೇ ಥರನೇ ಇತ್ತು. ಬಾಯಿಗೆ ಪೆಪ್ಪರ್ ಮತ್ತು ಚಿಲ್ಲಿ ಫ್ಲೇವರು, ಹುಣಸೆಹಣ್ಣು, ಉಪ್ಪು, ಹುಳಿ, ಖಾರ ಮೂರು ಸಹಿತ ಕರೆಕ್ಟಾಗಿ ಪರ್ಫೆಕ್ಟಾಗಿತ್ತು. ಒಂಥರ ಹುಳಿ ಹುಳಿ ಖಾರ ಖಾರ ಜಾಸ್ತಿ ಆಗಿತ್ತು. ನಮ್ಮ ಯಶಿಕಂತೂ ತುಂಬ ಹ್ಯಾಪಿಯಾಗಿ ತಿಂತಾ ಇದ್ದಾಳೆ. ಮಕ್ಕಳಿಗೆ ಒಂದೊಂದಾಗಿ ಈ ಥರದ್ದು ಕೊಡಬೇಕು. ಜಾಸ್ತಿ ಏನು ಈ ಥರದ್ದು ಫಸ್ಟ್ ಟೈಮ್ ಕೊಡ್ತಾ ಇರೋದು ಫ್ರೆಂಡ್ಸ್. ಕುರ್ಕುರೆ ಆ ಥರದ್ದು ಅಲ್ಲೇ ಎಷ್ಟೋ ದಿನ ಆಯಿತು ಅವಳಿಗೆ, ಹತ್ತತ್ರ ಒಂದು 2 ತಿಂಗಳು 3 ತಿಂಗಳು ಮೇಲೆ ಆಯ್ತೇನೋ. ಕುರ್ಕುರೆ ಚಿಪ್ಸು ಆ ಥರದ್ದೆಲ್ಲ ಕೊಡಿಸೋದು ಮರೆಸ್ಬಿಟ್ಟಿದ್ದೀವಿ. ಅವಳು ದಿನಕ್ಕೆ ಏನಿಲ್ಲ ಅಂದರೆ ಒಂದು 5-6 ಕುರ್ಕುರೆ ಪ್ಯಾಕೆಟ್ ತಿಂತಾಯಿದ್ಲು, ಹೆವಿ ಕುರ್ಕುರೆ ಪ್ಯಾಕೆಟ್ ತಿಂತಾಯಿದ್ಲು. ನಮಗೆ ಅವಳಿಗೆ ಒಂದು ಸರಿ ಕಫ ಆಗಿ ಫುಲ್ಲು ಎದೆ ಫುಲ್ಲು ಕಫ ಆಗಿಬಿಟ್ಟಿತ್ತು. ಹಾಸ್ಪಿಟಲ್ ಕರ್ಕೊಂಡು ಹೋದಾಗ ಡಾಕ್ಟರ್ ಹೇಳಿದರು. ಹಾಗಾಗಿ ಅವಳಿಗೆ ಬಿಡಿಸ್ಬಿಟ್ವಿ. ರಂಗನೇ ಏ ಬಿಡಮ್ಮ ಅಂತ ಹೇಳ್ಬಿಟ್ಟು, ಅವ್ನ ಪ್ರೀತಿ ಇದ್ದರೆ ಮನಸ್ಸಲ್ಲಿರಬೇಕು ಫ್ರೆಂಡ್ಸ್. ಅವಳು ಏನೇ ಕೇಳ್ತಾಳೆ ಅಂತ ಅಂದರೆ ಕೊಡಿಸ್ಬಿಡ್ತಾಳೆ, ಅವಳು ಏನು ಕೇಳ್ತಾಳೆ ಆವಾಗ ಕೊಡಿಸ್ಬಿಡ್ಬೇಕು. ಹಾಗೆ ರಂಗ. ಮತ್ತು ಅವಳು ಜೆಮ್ಸ್ ಚಾಕ್ಲೇಟ್ ಜಾಸ್ತಿ ತಿಂತಾಯಿದ್ಲು, ದಿನಕ್ಕೆ 2 ಪ್ಯಾಕೆಟ್ 3 ಪ್ಯಾಕೆಟು. ಇನ್ನೇನು ಮನೇಲಿ ಎಲ್ಲಿ ಊಟ ತಿಂತಾಳೆ ಅಲ್ವಾ, ಹಾಗಾಗಿ ಇವಾಗ ಸ್ವಲ್ಪ ಪರವಾಗಿಲ್ಲ, ಮನೆ ಊಟ ಚೆನ್ನಾಗಿ ತಿಂತಾಳೆ, ಹೆಲ್ದಿಯಾಗಿದ್ದಾಳೆ, ಕಫ ಕೆಮ್ಮು ಯಾವುದೂ ಇಲ್ಲ. ನಮ್ಮ ಯಶಿಕಾಗೆ ಜಾಸ್ತಿ ಕಫ ಕೆಮ್ಮು ಆಗ್ತಾ ಇರುತ್ತೆ ಫ್ರೆಂಡ್ಸ್. ಇವಾಗ ನೋಡಿ ಏನೂ ಕೊಡ್ತಾ ಇಲ್ಲ ಅಲ್ವಾ, ಕಫ ಕೆಮ್ಮು ಜಾಸ್ತಿ ಆಗ್ತಾನೆ ಇಲ್ಲ. ನಮ್ಮ ಡೋರಾಗಿ ಬಿಟ್ಬಿಡಿ ಪಾಪ, ಅದು ನನ್ನ ಫೀಡಿಂಗ್ ಮಾಡಿಸೋದನ್ನು ಹಾಲು ಕೊಡ್ತೀನಿ, ಮತ್ತು ರಾಗಿ ಸರಿ ತಿನ್ಸೋದು ಬಿಟ್ಟರೆ ಇನ್ನೇನು ತಿನ್ನೋದಿಲ್ಲ. ಬಾದಾಮಿ ಪೇಸ್ಟು, ಜಾಕಾಯಿ ಪೇಸ್ಟು ಅಷ್ಟೇ, ಜಾಸ್ತಿ ಏನು ತಿಂತಾ ಇಲ್ಲ. ಪರವಾಗಿಲ್ಲ, ಅವಳಿಗೆ ಕಫ ಕೆಮ್ಮು ಅನ್ನೋದೇ ಜಾಸ್ತಿ ಇಲ್ಲ. ಇವಾಗ ನೋಡಿ ಹೆಂಗೆ ಮುದ್ದು ಗೊಂಬೆ ಥರ ಮಲ್ಕೊಂಡಿದೆ ಅಂತ ತೊಡೆ ಮೇಲೆ. ಅಯ್ಯೋ ತುಂಬ ತರಲೆ ಆಗಿಬಿಟ್ಟಿದ್ದಾಳೆ ಫ್ರೆಂಡ್ಸ್. ನೋಡೋದಕ್ಕೆ ಸೈಲೆಂಟು ಅಂತ ಅಂದ್ಕೋಬೇಡಿ, ಸಖತ್ತು ತರಲೆ ಆಗಿದ್ದಾಳೆ. ಅಕ್ಕ ಮನೆಗೆ ಅಕ್ಕನ ಪಕ್ಕ ಮಲಗಿಸ್ತೀನಿ ಅಲ್ವ ಒಂದೊಂದು ಟೈಮು, ಅವಳನ್ನ ಕೆಣ್ಕೋದು, ಅವಳಿಗೆ ತಲೆ ಹಿಡ್ದು ಎಳಿಯೋದು ಅದೆಲ್ಲ ಮಾಡ್ತಾ ಇರ್ತಾಳೆ. ನೋಡಿ ಒಂಥರ ಖುಷಿ ಆಗುತ್ತೆ. ಯಾವಾಗಲೂ ಡೋರ ತೋರಿಸಿ ಡೋರ ತೋರಿಸಿ, ವಿಡಿಯೋ ಫುಲ್ಲು ಡೋರ ತೋರಿಸಿ ಅಂತ ಕೇಳ್ತಿದ್ರಲ್ವ, ಹಾಗಾಗಿ ಡೋರ ತೋರ್ತಾ ಇದ್ದೀನಿ ಫ್ರೆಂಡ್ಸ್. ನನಗೇನು ಒಬ್ಬೊಬ್ರು ಹೇಳ್ತಾರೆ ದೃಷ್ಟಿ ಆಗುತ್ತೆ ವಿಡಿಯೋದಲ್ಲಿ ಅಷ್ಟೊಂದೇನು ತೋರ್ಸೋದಕ್ಕೆ ಹೋಗಬೇಡ ಅಂತ. ಅದೇನೋ ನಾನು ಜಾಸ್ತಿ ನಂಬೋದಿಲ್ಲ ಫ್ರೆಂಡ್ಸ್, ಆ ಥರದ್ದೆಲ್ಲ ನಂಬೋದು ಕಡಿಮೆ. ನಮ್ಮಮ್ಮನೇ ಹೇಳ್ತಾ ಇರ್ತಾರೆ ಜಾಸ್ತಿ ತೋರಿಸ್ಬಾರ್ದು ಅಮ್ಮ ಅಂತ. ನನಗೇನು ಇಲ್ಲ ಫ್ರೆಂಡ್ಸ್, ನಿಮ್ಮ ಪ್ರೀತಿ ಮುಂದೆ ಇದೆಲ್ಲ ನನಗೆ ಏನು ಅನಿಸೋದಿಲ್ಲ ಆಯಿತಾ, ನಂಬೋದು ಸಹಿತ ಇಲ್ಲ. ನೀವು ಪ್ರೀತಿ ಕೊಟ್ಟರೆ ಸಾಕು, ನಿಮ್ಮ ಬ್ಲೆಸ್ಸಿಂಗ್ ಸಾಕು ಆಯಿತಾ. ನೀವೆಷ್ಟು ಒಳ್ಳೊಳ್ಳೆ ಬ್ಲೆಸ್ಸಿಂಗ್ ಮಾಡ್ತೀರ ಅಷ್ಟು ನನ್ನ ಮಗಳು ತುಂಬ ಮುದ್ದಾಗಿ ಚೆನ್ನಾಗಿರ್ತಾಳೆ. ನಾವು ಅಷ್ಟೇ ನಮ್ಮ ಕುಟುಂಬ ಸಮೇತ ತುಂಬ ಚೆನ್ನಾಗಿರ್ತೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಡೋರ ನೋಡಿ ಆಟ ಆಡ್ತಾ ಇದ್ದಾಳೆ. ಅವಳಿಗಂತೂ ಪುಟಾಣಿ ಫ್ರಾಕ್ ಹಾಕಿದ್ದೀನಿ. ಸ್ವಲ್ಪ ಇನ್ನೂ ಕೆಲವಷ್ಟು ಬಟ್ಟೆ ತರಬೇಕು ಫ್ರೆಂಡ್ಸ್ ಅವಳಿಗೆ. ಇನ್ಮೇಲೆ ಬೇಸಿಗೆಗಾಲ ಬಂತು ಅಲ್ವಾ, ಅವಳಿಗೆ ಕಂಫರ್ಟಬಲ್ ಫೀಲ್ ಆಗಬೇಕು, ಅಳತಿಯಾಗಿ ಬಟ್ಟೆನ ತರಬೇಕು.
ನೋಡೋಣ, ಟೈಮಿಂಗ್ ಸಾಲ್ತಾ ಇಲ್ಲ ಮತ್ತು ದುಡ್ಡು ಅಡ್ಜಸ್ಟ್ ಆಗ್ತಾಯಿಲ್ಲ. ಇನ್ನು ನಾಮಕರಣ ಬೇರೆ ಬಂತು ಅಲ್ವಾ, ಇವಾಗ ತರೋ ಪರಿಸ್ಥಿತಿಲಿ ಜಾಸ್ತಿ ಇಲ್ಲ. ತರಬೇಕು ಅಂತ ಅಂದ್ಕೊಂಡಿದ್ದೀನಿ, ಮತ್ತು ಆರ್ಡರು ಸಹಿತ ಮಾಡ್ಕೋಬೇಕು. ನೋಡಬೇಕು, ಬೇಗ ಬೇಗ ಯಾವ್ದಾದ್ರು ಒಂದು ಒಳ್ಳೆ ಅವಳಿಗೆ ಕಂಫರ್ಟಬಲ್ ಫೀಲ್ ಆಗಬೇಕು ಮತ್ತು ಮುದ್ದಾಗಿ ಚೆನ್ನಾಗಿ ಕಾಣಬೇಕು, ಆ ಥರದ ಬಟ್ಟೆನ ಹಾಕಬೇಕಾಗುತ್ತೆ. ವಿಡಿಯೋ ಮೂಲಕ ತೋರ್ತೀವಿ ಅಂದರೆ ಸ್ವಲ್ಪ ಮಕ್ಕಳು ಚೆನ್ನಾಗಿರ್ಬೇಕು ಅಲ್ವಾ, ಹಾಗಾಗಿ ನಮ್ಮ ಡೋರಾಗೆ ಯಶಿಕಾಗೆ ತಂದ್ಕೋಬೇಕು, ಆರ್ಡರ್ ಮಾಡ್ತೀನಿ ಫ್ರೆಂಡ್ಸ್. ಓಕೆ, ಇಷ್ಟೇ, ಇನ್ನೇನು ಹೇಳಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ತುಂಬ ಸಿಂಪಲಾಗಿ ಲೇಜಿತನದಿಂದ ಓಡ್ತಾ ಇದೆ. ಇತ್ತೀಚೆಗೆ ಏನೇ ಒಂದು ಕೆಲಸ ಮಾಡೋಕ್ಕೋದ್ರೂ ಆಗ್ತಾಯಿಲ್ಲ, ಯಾಕೋ ಗೊತ್ತಿಲ್ಲ. ಬೆಳಗ್ಗೆ ಲೇಟಾಗಿ ಎದ್ದೇಳ್ತಾ ಇದ್ದೀನಿ, ಮತ್ತು ನೈಟು ತುಂಬ ಲೇಟಾಗಿ ಮಲ್ಕೋತಾ ಇದ್ದೀನಿ. ಆಚೆ ಈಚೆ ಆಗ್ತಾಯಿದೆ. ರಂಗ ಇದ್ದರೆ ಸ್ವಲ್ಪ ಖುಷಿಯಾಗಿರ್ತೀನಿ, ರಂಗ ಇಲ್ಲ ಅಂತಂದರೆ ಅದೇನೇ ಕೆಲಸನೇ ಮಾಡೋದಕ್ಕಾಗ್ತಾಯಿಲ್ಲ. ಒಂದು ಸ್ವಲ್ಪ ಬೇಜಾರು, ತುಂಬ ಅಂದರೆ ತುಂಬ ಬೇಜಾರಾಗ್ತಾ ಇರುತ್ತೆ. ರಂಗ ಇದ್ದಾಗ ಜಗಳ ಅಂದರೆ ಜಗಳ ಆಡ್ತಾ ಇರ್ತೀನಿ. ಏ ಹೋಗು ನೀನು, ನನಗೆ ಹೊಡಿತೀಯ, ಜಾಸ್ತಿ ಹೊಡಿತೀಯ, ಸುಮ್ಮ ಸುಮ್ಮನೆ ಹೊಡಿತಾನೆ, ತಮಾಷೆಗೆ ಹೊಡಿಯೋದು, ಕಿತ್ತಾಡೋದು. ಇಲ್ಲಿರಬೇಡ ನೀನು, ಫಸ್ಟ್ ಊರಿಗೆ ಹೋಗು, ಜಾಸ್ತಿ ದಿನ ಆದಮೇಲೆ ಬಾ ಅಂತ ಹೇಳ್ತಾ ಇರ್ತೀನಿ. ಆಮೇಲೆ ಫೋನಲ್ಲಿ ಹೇಳ್ತಾ ಇರ್ತಾನೆ, ಯಾಕೆ ಇದ್ದಾಗ ಬೈತೀಯಾ, ಹೋಗಿದ್ದೀನಲ್ಲ ಚೆನ್ನಾಗಿರು ಅಂತ ಹೇಳ್ತಾ ಇರ್ತಾನೆ. ಹಾಗೆ ಫ್ರೆಂಡ್ಸ್, ಏನು ಮಾಡೋದಕ್ಕಾಗೋದಿಲ್ಲ. ಕ್ಯೂಟ್ ಕ್ಯೂಟ್ ಪ್ರೀತಿ ಇದ್ರೇ ಅಲ್ವಾ, ಕ್ಯೂಟ್ ಕ್ಯೂಟ್ ಜಗಳ ಪ್ರೀತಿ ಎಲ್ಲ ಇರಬೇಕಾಗುತ್ತೆ. ಹಂಗಾರೆ ಒಂದು ಫ್ಯಾಮಿಲಿ ಒಂದು ಕಪಲ್ ಆಗಿರೋದಕ್ಕೆ ಸಾಧ್ಯ. ಇನ್ನು ಮುಂದೆ ಡೋರಾ ಫುಡ್ ರೋಟೀನ್ ತೋರಿಸ್ತೀನಿ ಫ್ರೆಂಡ್ಸ್, ಆದಷ್ಟು ಫುಡ್ ರೋಟೀನ್ ತೋರಿಸ್ತಾ ಹೋಗ್ತೀನಿ ಆಯಿತಾ. ಯಾವ ರೀತಿಯಾಗಿ ಫುಡ್ ಮಾಡಬೇಕು ಅದೆಲ್ಲ ಕಂಟಿನ್ಯೂಸ್ ಆಗಿ ತೋರಿಸ್ತಾ ಹೋಗ್ತೀನಿ. ಇದೇ ರೀತಿ ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ಕೊಡಿ ಅಂತ ಕೇಳ್ಕೊತೀನಿ. ನಮ್ಮ ಇಬ್ಬರು ಮಕ್ಕಳಿಗಾಗಿರ್ಬೋದು, ನಮ್ಮ ಎಲ್ಲರೂ ಫ್ಯಾಮಿಲಿಗೆ, ನಮ್ಮ ಫ್ಯಾಮಿಲಿಯಲ್ಲಿ ಯಾರ್ಯಾರಿದ್ದಾರೆ ಅವರೆಲ್ರಿಗೂ ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ಇರಲಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಂಡೇ ಮಾರ್ನಿಂಗ್ ಎದ್ದು ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇತ್ತೀಚೆಗೆ ಜಾಸ್ತಿ ಕೆಲಸ ಆಗ್ತಾಯಿದೆ ಮನೇಲಿ, ಏನೋ ವಿಡಿಯೋ ಅಷ್ಟಾಗಿ ಶೂಟ್ ಮಾಡೋದಕ್ಕಾಗ್ತಾಯಿಲ್ಲ. ಯಾವ ಥರ ವಿಡಿಯೋ ಬೇಕು ಅಂತ ಹೇಳಿ ಪ್ಲೀಸ್ ದಯವಿಟ್ಟು, ನಾನು ಅದೇ ರೀತಿ ವಿಡಿಯೋ ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ. ಮತ್ತು ಪಾಪು ಫುಡ್ ರೋಟೀನ್ ತೋರಿಸಿ ಅಂತ ಕೇಳ್ತಾ ಇದ್ರಿ, ಖಂಡಿತ ನಾಳಿನ ವಿಡಿಯೋದಲ್ಲಿ ಆದರೆ ನಾನು ಪಾಪು ಫುಡ್ ರೋಟೀನ್ ತೋರಿಸ್ತೀನಿ. ಮತ್ತು ನಮ್ಮ ಪಾಪು ಆ್ಯಕ್ಟಿವಿಟಿ ಹೇಗಿದ್ದಾಳೆ ಎಲ್ಲದು ಸಹಿತ ಪ್ರತಿಯೊಂದು ಸಹಿತ ನಾನು ಇವತ್ತು ವಿಡಿಯೋ ಶೂಟ್ ಮಾಡಿ ನಾಳೆ ಮಂಡೇ ವಿಡಿಯೋ ಬರುತ್ತೆ ಅಂತಲೇ ಹೇಳ್ಬೋದು. ಓಕೆನಾ ಫ್ರೆಂಡ್ಸ್? ಯಶಿಕಾ ಮಲ್ಕೊಂಡಿದ್ದಾಳೆ, ಸಾಗರ್ ಮಲ್ಕೊಂಡಿದ್ದಾನೆ. ನಮ್ಮ ಡೋರ ಆಲ್ರೆಡಿ ಎದ್ದು ಆಟ ಆಡ್ತಾ ಇದ್ದಾಳೆ, ಅಮ್ಮ ಕೈಲಿದ್ದಾಳೆ. ಸ್ವಲ್ಪ ಇನ್ಸ್ಟಾಗ್ರಾಮ್ಗೆ ವಿಡಿಯೋ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಇವಾಗ ಇದನ್ನು ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡಬೇಕು ಫ್ರೆಂಡ್ಸ್. ಬೆಳಗ್ಗೆ ಎದ್ದರೆ ಇದೇ ಒಂದು 2 ಅವರ್ ಕೆಲಸ ಆಗುತ್ತೆ. ಆಮೇಲೆ ಮನೆ ಕೆಲಸ ಅಂತ ಬೇಗ ಬೇಗ ಮಾಡ್ಕೋಬೇಕು, ಮಕ್ಕಳನ್ನ ನೋಡ್ಕೊಳ್ಬೇಕಾಗುತ್ತೆ, ಅದೇ ಆಗುತ್ತೆ. ವಿಡಿಯೋ ಯಾವ ರೀತಿಯಾಗಿ ಮಾಡಬೇಕು ಅಂತಲೂ ನನಗೆ ಗೊತ್ತಾಗ್ತಿಲ್ಲ. ಪ್ಲೀಸ್ ದಯವಿಟ್ಟು ನೀವು ಆದರೆ ಈ ಥರ ಕಮೆಂಟ್ ಮೂಲಕ ತಿಳಿಸಿ. ಆದಷ್ಟು ನಾನು ಅದೇ ರೀತಿ ಆದಷ್ಟು ಅದೇ ರೀತಿ ವಿಡಿಯೋ ಮಾಡೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಓಕೆನಾ?
ಓಕೆ, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. I hope full ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿರೋ ದಯವಿಟ್ಟು ಆದಷ್ಟು ಜನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ರಂಗ ಎಲ್ಲಿ ಅಂತ ಕೇಳೋದಕ್ಕೆ ಹೋಗ್ಬೇಡಿ. ರಂಗ ಬಂದು ಊರಿಗೆ ಹೋಗಿದ್ದಾನೆ. ಪಾಪ 2 ದಿನ ಇಲ್ಲಿದ್ದರೆ 3 ದಿನ ಅಲ್ಲಿರ್ತಾನೆ. ಹಾಗಾಗಿ ಪಾಪ ಹೋಗ್ತಾ ಬರ್ತಾ ಅವನೇ ಫುಲ್ಲು ಸಣ್ಣ ಆಗಿಬಿಟ್ಟಿದ್ದಾನೆ, ಫುಲ್ಲು ಬ್ಲ್ಯಾಕ್ ಆಗಿದ್ದಾನೆ. ಸ್ವಲ್ಪ ದಿನ ಈರುಳ್ಳಿ ಬರೋವರೆಗೂ, ಈರುಳ್ಳಿ ಬಂದು ಮಾರಾದಮೇಲೆ ಆಮೇಲೆ ಸ್ವಲ್ಪ ರೆಸ್ಟ್ ತೊಗೊಳೋದಕ್ಕೂ ಅವನಿಗೂ ಈಸಿ ಆಗುತ್ತೆ. ಓಕೆನಾ? ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all, lots of love.